ಬೇಸಿಯ ಬೇಸಿಗೆಯ ದಿನಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇರುವುದು ಸ್ವಾಭಾವಿಕ. ಆದರೆ ಮಳೆಗಾಲದಲ್ಲೂ ಜನರು ಕುಡಿಯುವ ನೀರಿಗಾಗಿ ಅಲೆದಾಡುವ ಪರಿಸ್ಥಿತಿ ಕೊಪ್ಪಳದಲ್ಲಿದೆ. ಹನಿ ಹನಿ ನೀರಿಗಾಗಿ ಹೊಲಗಳಿಗೆ ಹೋಗಬೇಕಾದ ಅನಿವಾರ್ಯತೆ ಎದುರಾಗಿದೆ. ಕುಡಿಯುವ ನೀರಿಗಾಗಿ ಗ್ರಾಮ ಪಂಚಾಯತಿಗೆ ಎಷ್ಟು ಬಾರಿ ಮನವಿಯನ್ನ ಮಾಡಿದ್ರೂ ಪ್ರಯೋಜನ ಆಗಿಲ್ಲ ಎನ್ನುವ ಆರೋಪ ಎದುರಾಗಿದೆ.
ಕುಡಿಯುವ ನೀರು ಬಾರದೆ ಒಣಗಿ ನಿಂತಿರುವ ನಲ್ಲಿಗಳು, ಖಾಸಗಿ ಬೋರ್ವೆಲ್ಗಳಲ್ಲಿ ಹೊಲದಲ್ಲಿ ನೀರು ಹಿಡಿಯಲು ಕಿತ್ತಾಡುತ್ತಿರುವ ಮಹಿಳೆಯರು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಕಿಡಿಕಾರುತ್ತಿರುವ ಗ್ರಾಮಸ್ಥರು. ಇದು ಕೊಪ್ಪಳ ಜಿಲ್ಲೆ ಹಿರೇಬೊಮ್ಮನಾಳ ಗ್ರಾಮ. ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಹಿರೇಬೊಮ್ಮನಾಳ ಗ್ರಾಮದಲ್ಲಿ ಕುಡಿಯುವ ನೀರು ಸಿಗದೆ ಜನ ಕೊಡ ಹಿಡಿದು ಕಾಯುವಂತಾಗಿದೆ. ಕೃಷಿಕರು ಬಿಡುವ ನೀರಿಗಾಗಿ ಗ್ರಾಮಸ್ಥರು ಕಾಯಬೇಕಾಗಿದೆ. ಶಾಲಾ ಮಕ್ಕಳು ಶಾಲೆ ಬಿಟ್ಟು ನೀರು ಹಿಡಿಯುವಂತಾಗಿದೆ. ಕುಡಿಯುವ ನೀರಿಗಾಗಿ ಗ್ರಾಮ ಪಂಚಾಯಿತಿಗೆ ಅಲೆದಾಡಿ ಬೇಡಿಕೊಂಡ್ರೂ ಕುಡಿಯುವ ನೀರು ನೀಡುತ್ತಿಲ್ಲ. ನಮಗೇನೂ ಬೇಡ, ನೀರು ಕೊಡಿ ಎಂದು ಗ್ರಾಮಸ್ಥರು ಆಗ್ರಹಿಸುತ್ತಿದ್ದಾರೆ.
ಹೊಲಕ್ಕೆ ಹೋದ್ರಂತ್ರ ನೀರೇ ಇರಂಗಿಲ್ಲ ರೀ. ಫಸ್ಟ್ ಒಂಬತ್ತು ಗಂಟೆಗೆ ನೀರಿದ್ರೆ ತಗೊಂಡು ಎಲ್ಲ ಮನ್ಯಾಗ ಹಾಕ್ಯಂತಾರೆ ರೀ. ನೀರು ಇರ್ಲಕ್ರಿ ಏನು ನೀರೇ ಇಲ್ಲ ರೀ, ಹೊಲಕ್ಕೆ ಹೋಗಿ ಹಿಡ್ಕೊಂಬರ್ಬೇಕು ರೀ. ಇದೇ ಸಮಸ್ಯೆ ರೀ ಇಲ್ಲಿ. ಕೊಡ್ತಾರೆ ರೀ ಅವರು, ಒಂದಿನ ಕೊಡ್ತಾರೆ, ಎರಡು ದಿನ ಕೊಡ್ತಾರೆ, ಇನ್ನೊಂದು ಹಂಗೆ ಹೋದ್ರೆ ಮತ್ತೆ ಬೈತಾರೆ ರೀ ಅವರು. ಎಲ್ಲ ನಮ್ಮ ಊರಾಗ ಬುಡ್ಸ್ಕ್ಯಾರ ನೀವು ಅಂತ ಹೇಳ್ತಾರೆ ಅವರು.
ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕ ಜನಾರ್ದನ ರೆಡ್ಡಿ ನೇರವಾಗಿ ಸಿಗೋದಿಲ್ಲ. ಶಾಸಕ ಜನಾರ್ದನ ರೆಡ್ಡಿಯವರನ್ನ ಭೇಟಿಯಾಗಲು ಗನ್ಮ್ಯಾನ್ಗಳನ್ನ ಕಾಯಬೇಕು. ಚುನಾವಣೆಯ ನಂತರ ಇತ್ತ ಮುಖ ಮಾಡಿಲ್ಲ. ಚಿಕ್ಕಬೊಮ್ಮನಾಳ ಗ್ರಾಮ ಪಂಚಾಯಿತಿ ಪಿಡಿಒಗೆ ಮನವಿ ಸಲ್ಲಿಸಿದ್ರೂ ನೀರು ಕೊಡ್ತಿಲ್ಲ ಅಂತ ಆರೋಪಿಸಿದ್ದಾರೆ.
ಪಿ ಡಿ ಒ ಬಂದನು ಅಲ್ಲೇ ಹೇಳಿನಿ, ಆಮೇಲೆ ಮೆಂಬರ್ಗೂ ಹೇಳಿದ್ವಿ ಸರ್. ಹೇಳಿದ ಮೇಲೇನು ಅವ್ರು ಪ್ರಯತ್ನ ಮಾಡಿದ್ರು ಕೂಡ ಬಂದು ಯಾವ ನೀರು ಬಂದಿಲ್ಲ ಸರ್ ಊರಾಗ. ಆಮೇಲೆ ಪ್ರೈವೇಟ್ ಬೋರ್ನಾಗನ್ನು ಕೇಳಿ ಎರಡು ತಿಂಗಳು ಕೊಟ್ಟಿದ್ರು ಸರ್ ನೀರು. ಎರಡು ತಿಂಗಳಾದ್ಮೇಲೆ ಹೊಳ್ಳಿ ಬಂದಿಲ್ಲ ನೀರು, ಊರಾಗಂತೂ ಬಂದಿಲ್ಲ. ಈಗ ಪಂಚಾಯತಿಗೆ ಒಂದು ಐದಾರು ಸಲ ಲೆಟ್ರ್ ಕೊಟ್ವಿ, ಮಾತಾಡಿವಿ, ಎಲ್ಲ ಹೇಳಿದ್ವಿ ಸರ್ ಪಿ ಡಿ ಒಗ. ಇವತ್ತು ನಾಳೆ ಅಂತ ಕಾಲಹರಣ ಮಾಡಕತ್ತಾರ. ನೀರು ಮೂರು ತಿಂಗಳಿಂದ ಆತಿ ಬರಕತ್ತಿಲ್ಲ ಸರ್.
ಬೇಸಿಗೆಯಲ್ಲಿ ಶರಣಪ್ಪ ಎಂಬುವವರ ಜಮೀನಿನಲ್ಲಿದ್ದ ಕೊಳವೆ ಬಾವಿಯನ್ನ ಬಾಡಿಗೆ ಪಡೆದು ಎರಡು ತಿಂಗಳು ನೀರು ಪೂರೈಸಲಾಗಿತ್ತು. ಬೇಸಿಗೆಯ ನಂತರ ಕೊಳವೆ ಬಾವಿಗೆ ಬಾಡಿಗೆ ನೀಡೋದನ್ನ ನಿಲ್ಲಿಸಿದ್ದಾರೆ. ಈಗ ರೈತ ಶರಣಪ್ಪ ತಮ್ಮೂರಿನ ಸಮಸ್ಯೆಗೆ ಸ್ಪಂದಿಸುತ್ತಿದ್ದಾರೆ. ಆದ್ರೆ ತಾನು ಬೆಳೆಯುತ್ತಿರುವಂತಹ ಬೆಳೆಗೆ ನೀರು ಅವಶ್ಯವಾಗಿದೆ.
ಬ್ಯಾಸ್ಗ್ಯಾಗ ಎರಡು ತಿಂಗಳು ಕೊಟ್ಟಿರಿ ಸರ್. ಎರಡು ಕೊಟ್ರೆ ಏನೈತಿ, ಜನರ ಸಮಸ್ಯೆ ನೀರಿನ ಸಮಸ್ಯೆ ಆತು. ಅಂಥದ್ದು ಆದರೂ ನಾವು ಮಿಕ್ಲಾರ್ದ ನೀರು ನೋಡ್ಲಾರ್ದ ಜನಸಂಖ್ಯೆಗೆ ನೀರು ಬಿಟ್ಟಿವಿ ತಾಸುಗಳಿಗೆ. ರೈತರಲ್ಲ ಹೊಲಕ್ಕೆ ಆಗಲ್ಲ ರೀ, ಹೊಲಕ್ಕೆ ಆಗ ಹೋಗೋದ್ನ ಕೊಡಗಲ್ಲ ಅಂತಂದು ನಾವು ಇದು ಮಾಡಿದ್ವಿ. ಆದರೂ ಬಿಡುಗಡೆ ಇಲ್ದಾಗ ಕೊಟ್ಟಿವಿ ರೀ ಒಂದು ತಾಸು ಎರಡು ತಾಸು ಗಳಿಗೆ.
ಜನರಿಗೆ ಮೂಲಭೂತವಾಗಿ ಬೇಕಾಗಿರುವುದು ಕುಡಿಯುವ ನೀರು. ಆದ್ರೆ ಕೊಪ್ಪಳ ಜಿಲ್ಲಾಡಳಿತ ಜನರಿಗೆ ಮಳೆಗಾಲದಲ್ಲೂ ನೀರು ಪೂರೈಸಲು ವಿಫಲವಾಗಿದೆ. ಶಾಸಕರು ಈ ಬಗ್ಗೆ ಎಚ್ಚೆತ್ತುಕೊಂಡು ಕುಡಿಯುವ ನೀರು ಸಿಗುವಂತೆ ಮಾಡ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕು.
Sharanappa Bachalapura, news eighteen Koppal.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.